ಸಾಂಸ್ಕೃತಿಕವಾಗಿ, ತಾತ್ವಿಕವಾಗಿ, ಐತಿಹಾಸಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲ ರೀತಿಯಿಂದಲೂ ಲಿಂಗಾಯತರನ್ನ ಹಿಂದುತ್ವಗೊಳಿಸುವಂತ ಪ್ರಯತ್ನ ರಾಜಾರೋಷವಾಗಿ ಓಪನ್ ಆಗಿ ನಡೀತಾ ಇದೆ. ಆದರೆ ಬಹಳ ದುಃಖದ ಸಂಗತಿ ಅಂತಂದ್ರೆ ನಮ್ಮ ಲಿಂಗಾಯತ ಯುವಕರು ಅದಕ್ಕೆ ಬಲಿಯಾಗಿದ್ದಾರೆ. ಕೇವಲ ಯುವಕರಲ್ಲ, ಅನೇಕ ಲಿಂಗಾಯತ ಮಠಾಧೀಶರು ಕೂಡ ಅದಕ್ಕೆ ಬಲಿಯಾಗಿದ್ದಾರೆ. ಒಂದು ಜನಾಂಗವನ್ನ, ಒಂದು ಸಮುದಾಯ, ಒಂದು ಸಮಾಜವನ್ನ ನಾಶ ಮಾಡಬೇಕಾದ್ರೆ ಶತ್ರುಗಳು ಮೂರು ಅಸ್ತ್ರಗಳನ್ನ ಉಪಯೋಗಿಸ್ತಾರೆ. ಒಂದು, ಆ ಸಮಾಜದ ಇತಿಹಾಸವನ್ನ ತಿರುಚುವುದು. ಇನ್ನೊಂದು, ಆ ಸಮಾಜದ ಮಹಾಪುರುಷರ ಚರಿತ್ರೆಯನ್ನ ವಿಕೃತಗೊಳಿಸ್ತಕ್ಕಂಥದ್ದು. ಇನ್ನೊಂದೇನಪ್ಪಾ ಅಂದ್ರೆ ಆ ಸಮಾಜದ ಮಹಾಪುರುಷರ ವಿಚಾರಧಾರೆಯಲ್ಲಿ ಕಲಬೆರಕೆ ಮಾಡ್ತಕ್ಕಂಥದ್ದು. ಈ ಮೂರನ್ನು ಕೂಡ ಈಗಾಗಲೇ ಲಿಂಗಾಯತರ ಜೊತೆ ಆಗಿದೆ, ಆಗ್ತಾ ಇದೆ. ಮತ್ತು ಈ ಲಿಂಗಾಯತ ವಿಚಾರಧಾರೆಯ ವಿರುದ್ಧ ಲಿಂಗಾಯತ ಯುವಕರ ಶಕ್ತಿಯನ್ನೇ ದುರ್ಬಳಕೆ ಮಾಡಿಕೊಂಡು ವಿನಾಶ ಮಾಡುವಂತಹ ಒಂದು ಷಡ್ಯಂತ್ರ ಇಲ್ಲಿ ನಡೀತಾ ಇರೋದ್ರಿಂದ ಕರ್ನಾಟಕದಲ್ಲಿ ಲಿಂಗಾಯತ ಯುವಕರು ಎಚ್ಚೆತ್ಕೊಳ್ಬೇಕು.
ಯಾವ ನದಿಗಳು ಇನ್ನೊಂದು ನದಿ ಜೊತೆಗೆ ಸಂಬಂಧ ಇಲ್ಲದೆ ಹರಿತಾ ಇದ್ದೋ ಆ ಎಲ್ಲ ನದಿಗಳು ಇವತ್ತು ಸೇರ್ಕೊಂಡ್ಬಿಟ್ಟಾವು. ಬೌದ್ಧರ ನದಿ ಇದೆ, ಸಿಖ್ಖರ ನದಿ ಇದೆ, ಕ್ರೈಸ್ತರ ನದಿ ಇದೆ, ಬಸವನ ನದಿ ಇದೆ, ಸೂಫಿಗಳ ನದಿ ಇದೆ. ಸಿದ್ಧಲಿಂಗಯ್ಯನವರು ಏನು ಹೇಳಿದ್ರು? ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು. ಇದೊಂದು ಸಾಗರ, ಇದು ಸಣ್ಣ ಸಾಗರ ಇದು. ಈ ವರ್ಷ ಅಥವಾ ಇಂದಿನಿಂದ ಕೋಮುವಾದದ ವಿರುದ್ಧದ ಯುದ್ಧದ ಉದ್ಘಾಟನಾ ಕಾರ್ಯಕ್ರಮ ಇದು. ಮತ್ತು ಕರ್ನಾಟಕವನ್ನು ಒಂದು ಸೌಹಾರ್ದ ನಾಡನ್ನಾಗಿ ಕಟ್ಟುವ ಸಂಕಲ್ಪದ ಕಾರ್ಯಕ್ರಮ. ಹಿರಿಯರೇ, ಮಳಖೇಡದ ಪೂಜ್ಯರು ಒಂದು ಕಾಳ್ಗಿಚ್ಚಿನ ಉಪಮೆಯನ್ನು ಕೊಟ್ಟರು. ಇವತ್ತು ಕ್ಯಾಲಿಫೋರ್ನಿಯಾದಲ್ಲಿ ಕಾಡ್ಗಿಚ್ಚು ಮನೆಗಳನ್ನು, ಕಾಡನ್ನು, ಪ್ರಾಣಿ ಪಕ್ಷಿಗಳನ್ನು ಸುಡ್ತಾ ಇದೆ. ಅದಕ್ಕೆ ಮ್ಯಾಲಿಂದ ಹೆಲಿಕಾಪ್ಟರಿಂದ ನೀರು ಹಾಕಿ ತಣಿಸಲಾಗ್ತಾ ಇದೆ. ತಣಿಸಬಹುದು. ಸ್ವಲ್ಪ ಕಾಲದ ನಂತರ ಆ ಸುಟ್ಟ ಬೂದಿನಲ್ಲಿ ಹೊಸ ಮರ ನೆಡಬಹುದು.
ಆದರೆ ಸಂಸ್ಕೃತಿ ಹೆಸರಿನಲ್ಲಿ, ದೇಶಭಕ್ತಿ ಹೆಸರಿನಲ್ಲಿ, ರಾಷ್ಟ್ರದ ಹೆಸರಿನಲ್ಲಿ ಹಚ್ಚೋ ಕಾಡ್ಗಿಚ್ಚನ್ನು ಆರಿಸೋದು ಬಹಳ ಕಷ್ಟ ಇದೆ, ಬಹಳ ಕಷ್ಟ ಇದೆ. ಇವತ್ತು ಅಂಥ ಕಾಡ್ಗಿಚ್ಚಿಗೆ ಇವೆಲ್ಲ ನದಿಗಳು ನೀರನ್ನು ಕೊಡಬೇಕಾಗಿದೆ ಅದನ್ನು ಆರಿಸ್ಲಿಕ್ಕೆ, ಮತ್ತು ಅದು ಸುಟ್ಟ ನೆಲದಲ್ಲಿ ಹೊಸ ಗಿಡಗಳನ್ನು ನೆಡಬೇಕಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಬಹುತ್ವ ಬಹುತ್ವ ಅಂತ ಹೇಳ್ತಿದ್ದೀವಿ. ಏನು ಬಹುತ್ವ? ಬಹಳ ಸರಳವಾಗಿ ಹೇಳಬೇಕು ಅಂದರೆ, ಈ ದೇಶದಲ್ಲಿ ಹಲವಾರು ಧರ್ಮಗಳಿವೆ, ಭಾಷೆಗಳಿವೆ, ಪ್ರಾಂತ್ಯಗಳಿವೆ, ಸಂಸ್ಕೃತಿಗಳಿವೆ. ಅವೆಲ್ಲವೂ ಕೂಡಿ ಬಾಳಬೇಕು ಅಂತ ಅಷ್ಟೇ ಬಹುತ್ವ. ಅವೆಲ್ಲವೂ ಕೂಡಿ ಬಾಳಬೇಕು.
ಕಾಯಕವೇ ಕೈಲಾಸ ಅಂತ ಹೇಳಿದಂತಹ, ಕಾಯಕವನ್ನ ಗೌರವಿಸಿದಂತಹ ಕಲ್ಯಾಣ ಕರ್ನಾಟಕಕ್ಕೆ ಕೋಮುವಾದವನ್ನ ಬಿತ್ತುವ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚಿನ ಅಂತ, ಕೆಲಸ ಮಾಡ ನಿನ್ ಕರ್ಮ ಮಾಡ್ಕೊಂಡಿರು, ಅದಕ್ಕೆ ಪ್ರತಿಫಲ ಬಯಸ್ಬೇಡ ಅಂತ ಹೇಳುವಂತಹ ಮನುವಾದಿಗಳು ದಾಂಗುಡಿ ಇಡ್ತಾ ಇದ್ದಾರೆ. ಎಚ್ಚರ ಇರ್ಲಿ. ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀರಿ, ಇವನಾರವ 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 ಎನ್ನದಿರು ಅಂತ ಬಸವಣ್ಣ ಹೇಳಿದ್ರು ಅಂತ. ಬಸವಣ್ಣ ಆ ಕಾಲದಲ್ಲಿ ಹೇಳುವಾಗ ಎಲ್ಲರನ್ನ ಒಳಗೊಳ್ಳೋದಕ್ಕಾಗಿ ಬಸವಣ್ಣ ಹೇಳಿದ ಮಾತು ಅದು. ಆದ್ರೆ ಇವತ್ ನಾನು ಹೇಳ್ತೀನಿ, ಇವನಿಂತವ ಇವನಿಂತವ ಇವ ನನಗೆ ಬೇಡವಯ್ಯ ಅಂತ ಹೇಳುವಂತಹ ಸ್ಥಿತಿ ಬಂದಿದೆ. ಹಾಗಾಗಿ ಯಾರು ಮನುವಾದವನ್ನ ಇಲ್ಲಿ ಬಿತ್ತೋದಕ್ಕೆ ಬಂದಿದ್ದಾರೋ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಕರೆದುಕೊಳ್ಳುವಂತಹ ರಾಷ್ಟ್ರೀಯ ಸರ್ವನಾಶ ಸಂಘ ಅದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸುಟ್ಟು ಹಾಕಿದ್ರು, ಆ ಬೂದಿಯಿಂದ ಮತ್ತೆ ಏಳುವ ಪ್ರಯತ್ನ ಮಾಡ್ತಾ ಇದೆ. ಆ ಪ್ರಯತ್ನ ಬಂದ್ರೆ ಈ ಇಲ್ಲಿರುವ ಹೆಣ್ಣು ಮಕ್ಕಳು ಯಾರು ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೆ ಮನುಸ್ಮೃತಿ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯಲ್ಲಿ ಏನು ಬರೆದಿದ್ದಾರೆ ಅಂತ ಅದನ್ನು ಯಾರಾದ್ರೂ ಕರೆತು ಓದಿ ಅದರಿಂದ ಮತ್ತೆ ಅದನ್ನು ಹುಟ್ಟಲಿಕ್ಕೆ ಪ್ರಯತ್ನ ಮಾಡಬೇಕು. ಉಡುಪಿಯ ಒಬ್ಬ ಸ್ವಾಮೀಜಿ ಹೇಳ್ತಾರೆ, ನಮ್ಮನ್ನು ಗೌರವಿಸುವ ಸಂವಿಧಾನ ಬೇಕು ಅಂತ. ಅದರ ಅರ್ಥ ಅವರಿಗೆ ಮನುಸ್ಮೃತಿ ಮತ್ತೆ ಬೇಕು ಅಂತ. ಸೊ ಅದರ ವಿರುದ್ಧದ ಹೋರಾಟ ನಾವು ನಡೆಸಬೇಕಾಗಿದೆ. ಈ ಯುದ್ಧದಲ್ಲಿ ಕೆಲವು ಬದಲಾವಣೆಗಳಾಗಿದೆ. ಈ ಯುದ್ಧದಲ್ಲಿ ನಮ್ಮ ಸೇನಾಪತಿಗಳು ಯಾರು ಆಗ್ಬೇಕಿತ್ತು, ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು ಕೂಡ ಆಪೋಷಣ ತಗೊಳ್ಳುವ ಒಂದು ಪ್ರಯತ್ನ ಮಾಡ್ತಾ ಇದೆ. ಬೌದ್ಧ ಧರ್ಮವನ್ನು ನಾಶ ಮಾಡಿದವರು, ಬಸವಣ್ಣನನ್ನು ನಾಶ ಮಾಡಿದವರು, ಅಂಬೇಡ್ಕರ್ ಅವರನ್ನು ವಿಷದ ಹಾವು ಅಂತ ಕರೆದವರು, ಇವತ್ತು ಅವರು ನಮ್ಮವರಂತೆ ಎದೆಗಪ್ಪಿಕೊಳ್ಳುವ ನಾಟಕ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಎಚ್ಚರ ಇರಬೇಕಾಗಿದೆ.
ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ಇನ್ನೂ ಕೂಡ ನಮಗೆ ಸಾಂಸ್ಕೃತಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. 3500 ವರ್ಷಗಳ ದಾಸ್ಯವನ್ನು ನಮ್ಮ ತಲೆಯಲ್ಲಿ ನಾವು ತುಂಬಿಕೊಂಡಿದ್ದೇವೆ. ಅದನ್ನು ದಾಸ್ಯ ಅಂತ ನಾವು ಭಾವಿಸಿಲ್ಲ. ಈ ದಾಸ್ಯದ ಬಿಡುಗಡೆಗಾಗಿ ಹೋರಾಟ ಮಾಡಿರ್ತಕ್ಕಂಥವರ ನೆನಪುಗಳನ್ನು ನಾವು ಕೇವಲ ಹೆಸರಿನ ಮಾತ್ರದೊಳಗೆ ಇಟ್ಟುಕೊಂಡಂತೆ ಉಚ್ಚರಿಸ್ತಾ ಬರ್ತಾ ಇದ್ದೇವೆ. ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಗಾಂಧಿ, ಮತ್ತಿತ್ತೀಚೆಗೆ ಲೋಹಿಯಾಯಿಂದ ಹಿಡಿದು ಎಲ್ಲ ಹೋರಾಟಗಾರರನ್ನ, ಪೆರಿಯಾರನ್ನ, ನಾರಾಯಣ ಗುರುವನ್ನ ಎಲ್ಲರನ್ನೂ ಒಳಗೊಂಡಂಥ ರೀತಿಯೊಳಗೆ ನಾವು ಆ ಸಾಂಸ್ಕೃತಿಕ ದಾಸ್ಯದ ಬಿಡುಗಡೆಗೆ ಹೋರಾಟ ಮಾಡಿದ್ರಲ್ಲ ಅವರು, ಆ ವಿಚಾರಧಾರೆಯನ್ನು ಎದೆಗೆ ತುಂಬಿಕೊಂಡಿಲ್ಲ.
ಅರಿವು ಬಹಳ ಮುಖ್ಯ. ಹರಿದೊಡನೆ ಶರಣ, ಮೆರೆದೊಡನೆ ಮಾನವ, ಅದು ನಾವು ಆದ್ದರಿಂದ ಅರಿವು ನಮಗೆ ಬೇಕು. ಈ ಅರಿವಿನಿಂದ ಮಾತ್ರ ನಾವು ನಿಜವಾಗಿಯೂ ಶರಣರು ಆಗ್ತೇವೆ, ಎಲ್ಲರನ್ನು ಗೌರವಿಸ್ತೇವೆ, ಎಲ್ಲ ಸಂಸ್ಕೃತಿಗಳನ್ನು ನಾವು ಗೌರವಿಸ್ತೇವೆ. ಎಲ್ಲರೂ ನಾವು ಸಹೋದರರು, ಸಹೋದರಿಯರು, ಎಲ್ಲರೂ ನಾವು ಒಂದೇ ತಂದೆ ತಾಯಿಯ ಮಕ್ಕಳು. ಇಂಥ ಭಾವನೆ ನಾವು ಇಟ್ಟರೆ ಪರಧರ್ಮ ಸಹಿಷ್ಣುತೆ ನಿಜವಾಗಿ ನಮ್ಮಲ್ಲಿ ಆ ಮನೋಭಾವ ಬೆಳೆಯುತ್ತದೆ. ಪ್ರತಿಯೊಬ್ಬರನ್ನು ಗೌರವಿಸುವುದು, ಪ್ರತಿಯೊಬ್ಬರನ್ನು ಪ್ರೀತಿಸುವುದು, ಪ್ರತಿಯೊಬ್ಬರಿಗೂ ಸಹಾಯ ಮಾಡುವುದು, ಎಲ್ಲಿ ತಪ್ಪು ಆದರೆ ಕ್ಷಮಿಸುವುದು, ಅದು ನಮ್ಮ ಜೀವನದ ಲಕ್ಷಣವಾಗಬೇಕು. ಆದ್ದರಿಂದ ಇಂಥ ಒಳ್ಳೆಯ ಸಂದೇಶಗಳು ನಾವು ತಿಳಿದು ಅರಿತು ನಮ್ಮ ಬೆಂಬಲವನ್ನು ಕೋರೋಣ, ಬೆಂಬಲ ನೀಡೋಣ. ಮತ್ತು ಮುಂದಿನ ದಿನಮಾನಗಳಲ್ಲಿ ನಾವು ಏನೆಲ್ಲ ನಾವು ಮಾಡಬೇಕಾಗಿದೆ, ನಮ್ಮ ಸೇವೆ, ನಮ್ಮ ಒಳ್ಳೆಯ ಮನೋಭಾವ ನೀಡಲು ಸಹಕರಿಸಲು ಪ್ರಯತ್ನಿಸ್ತಾ ಹೇಳಿ.